Notice, notice, notice. ಯಾರನ್ನು ಕೇಳಿದ್ರು ನೋಟಿಸ್, ಎಲ್ಲಿ ನೋಡಿದ್ರು ನೋಟಿಸ್. GST department ಅಂತೂ ಬ್ಯಾಕ್ ಟು ಬ್ಯಾಕ್ ನೋಟಿಸ್ ಕಳಿಸ್ತಾ ಇದೆ. ರೆಸ್ಟೋರೆಂಟ್ ಓನರ್ಸ್ಗೂ ಬರ್ತಾ ಇದೆ, Bakery, condiments, vegetable vendors, flower vendors ಎಲ್ರಿಗೂ ಕೂಡ ನೋಟಿಸ್ ಬರ್ತಾ ಇದೆ. ಯಾಕೆ ಇಷ್ಟೊಂದು ನೋಟಿಸ್ ಬರ್ತಾ ಇದೆ? ಏನ್ ತಪ್ಪಾಗಿದೆ? ಸೊ ಆ ನೋಟಿಸಲ್ಲಿ ಮೆನ್ಷನ್ ಮಾಡಿರೋ ಹಾಗೆ 20 ಲಕ್ಷ, 40 ಲಕ್ಷ, 60 ಲಕ್ಷ, 1 ಕೋಟಿ ಟ್ಯಾಕ್ಸ್ ಅನ್ನ ಕಟ್ಲಿಕ್ಕೆ ಆಗತ್ತಾ? ಬರೋ ಮಾರ್ಜಿನ್ 10 to 20% ಇದ್ರೆ ನೋಟಿಸ್ ಅಲ್ಲಿ ಡಿಮಾಂಡ್ ಮಾಡ್ತಿರೋ ಟ್ಯಾಕ್ಸ್ 30 to 40% ಇದೆ. ಇಷ್ಟೊಂದು ಟ್ಯಾಕ್ಸ್ ಅನ್ನ ಕಟ್ಟಿ ಬಿಸ್ನೆಸ್ ಮಾಡ್ಲಿಕ್ಕೆ ಆಗತ್ತಾ?
ನನ್ನ Bakery ಬೆಲೆ 5 ಲಕ್ಷ ಇಲ್ಲ, ಮಾರಿದ್ರು ನನಗೆ 5 ಲಕ್ಷ ಬರಲ್ಲ, 55 ಲಕ್ಷ ನಾನು ಎಲ್ಲಿಂದ ತಂದು ಕೊಡಲಿ? ಈಗ ಏನಾಗಿದೆ ದಾರಿ ಅಂತಂದರೆ ಒಂದೇ ಸರ್, ಕುಟುಂಬ ಸಮೇತ ಯಾವ್ದಾದ್ರು ತಗೊಂಡು ಇಲ್ಲ ತಗೊಂಡು ಈ ಸರ್ಕಾರಕ್ಕೋಸ್ಕರ ಹೆಸರು ಹೇಳಿ ಗೊತ್ತಾ ಪರಿಸ್ಥಿತಿ ಬಂದದ್ದು.
ನೋಟಿಸ್ ಯಾಕೆ ಬರ್ತಾ ಇದೆ? ನಾವು ಏನ್ ಮಿಸ್ಟೇಕ್ ಮಾಡ್ತಿದೀವಿ ಅಥವಾ ಇದಕ್ಕೇನು ಸೊಲ್ಯೂಷನ್? ನೋಟಿಸ್ ಬರದೆ ನೆಮ್ಮದಿಯಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗೋದು ಹೇಗೆ? ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಎಜುಕೇಶನ್ ಪರ್ಪಸ್ಸಿಗೋಸ್ಕರ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ತಪ್ಪದೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಗಣೇಶ್ ಶೆಟ್ಟಿ. ಬೈ ಪ್ರೊಫೆಷನ್ ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಹಾಗೂ tax consultant. Business, tax, finance related ನ ಯಾವುದೇ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗಿ ಮರಿಬೇಡಿ. So let's start the video. ಮೊದಲನೇದಾಗಿ GST notices ಯಾಕೆ ಇಷ್ಟೊಂದು ಬರ್ತಾ ಇದೆ? 40 lakhs and above ಅಂದ್ರೆ 40 ಲಕ್ಷಕ್ಕಿಂತ ಜಾಸ್ತಿ UPI transaction ಯಾರು ಮಾಡಿದಾರೋ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಅವ್ರಿಗೆಲ್ರಿಗೂ ಕೂಡ ಕಂಟಿನ್ಯೂಸ್ ಆಗಿ ನೋಟಿಸಸ್ ಬರ್ತಾ ಇದೆ ಇವಾಗ. ಆದ್ರೆ GST registration ಪ್ರಕಾರ, ಲಾ ಪ್ರಕಾರ ನೀವು GST registration ಯಾವಾಗ ತಗೋಬೇಕು? ನೀವು ಒಂದ್ ವೇಳೆ ಸರ್ವಿಸ್ ಸೆಗ್ಮೆಂಟ್ ಅಲ್ಲಿ ಇದ್ದು ಅಥವಾ ನೀವು ಒಂದು ರೆಸ್ಟೋರೆಂಟ್ ಸೆಗ್ಮೆಂಟ್ ಅಲ್ಲಿ ಇದ್ರೆ, ನೀವು Hotel ಏನಾದ್ರು ಮಾಡ್ಕೊಂಡಿದ್ರೆ, ನೀವು 20 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್, ಬರೀ UPI ಅಂತಲ್ಲ, ಕ್ಯಾಶ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಎಲ್ಲದೂ ಸೇರಿ 20 ಲಕ್ಷ ಅಥವಾ ಅದಕ್ಕಿಂತ ಜಾಸ್ತಿ ಒಂದು ವರ್ಷದಲ್ಲಿ ಆದಾಗ ನೀವು GST registration ತಗೋಬೇಕು. ಒಂದ್ ವೇಳೆ ನೀವು ಕೇವಲ ಟ್ರೇಡಿಂಗ್ ಅಲ್ಲಿ ಇದ್ರೆ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇದ್ರೆ ಅಪ್ ಟು 40 ಲ್ಯಾಕ್ಸ್ ತನಕ GST registration ಬೇಡ. 40 ಲ್ಯಾಕ್ಸ್ ಅಂಡ್ ಅಬೋವ್ ಆದ್ರೆ ಮಾತ್ರ GST registration ತಗೋಬೇಕಾಗತ್ತೆ. So basically at present notices ಬರ್ತಿರುವಂತದ್ದು reason ಕೇವಲ UPI transaction basis ಮೇಲೆ ಕಳಿಸ್ತಾ ಇದ್ದಾರೆ. ಹಾಗೂ ಅದರಲ್ಲಿ ನೀವು ಡೀಟೇಲ್ ಆಗಿ ನೋಡ್ತಾ ಹೋದ್ರೆ ಟ್ಯಾಕ್ಸ್ ಏನ್ ಮೆನ್ಷನ್ ಮಾಡಿದಾರಲ್ವಾ, ಅದೆಲ್ಲದೂ ಕೂಡ ಒಂದು ರ್ಯಾಂಡಮ್ ಆಗಿ ಹಾಕಿರುವಂತ ಟ್ಯಾಕ್ಸ್. ಅಂದ್ರೆ ಒಂದು 18%, ನಿಮ್ದೇನೋ ಒಂದು 1 ಕೋಟಿ ಇದ್ರೆ 18 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು, 2 ಕೋಟಿ ಇದ್ರೆ 36 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು. ಈ ರೀತಿಯ ಒಂದು ಬೆಸ್ಟ್ ಜಡ್ಜ್ಮೆಂಟ್ ಅಸೆಸ್ಮೆಂಟ್ ಮೇಲೆ ನಿಮ್ಗೆ ಆಫೀಸರ್ಸ್ ನೋಟಿಸ್ ಅನ್ನ ಕಳಿಸಿದ್ದಾರೆ. ಅಂದ್ರೆ ಈ ಎಕ್ಸಾಕ್ಟ್ ಅಮೌಂಟ್ ಏನ್ ಮೆನ್ಷನ್ ಅದನ್ನೇ ಪೇಮೆಂಟ್ ಮಾಡ್ಬೇಕಾ ಅಥವಾ ಅದರಲ್ಲಿರುವಂತಹ ಇಂಟ್ರೆಸ್ಟ್ ಪೆನಾಲ್ಟಿನೇ ಪೇಮೆಂಟ್ ಮಾಡ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ನಿಮ್ಗೂ ಕೂಡ ಆಪ್ಷನ್ ಇದೆ, ನಿಮ್ಗೂ ಕೂಡ ಆ ನೋಟಿಸ್ಗೆ ರೆಸ್ಪಾನ್ಸ್ ಮಾಡುವಂತ ಅವಕಾಶ ಇದೆ. ನೀವು ಎಲ್ಲ ಎಕ್ಸ್ಪ್ಲನೇಷನ್ ಕೂಡ ಕೊಡ್ಬೋದು. ನೀವು ಒಂದು ವಿಚಾರವನ್ನು ಖಂಡಿತವಾಗ್ಲೂ ನೋಡ್ಬೇಕು ಈ ನೋಟಿಸ್ ಅಲ್ಲಿ. ಏನಂತಂದ್ರೆ ಈ ನೋಟಿಸ್ ಅಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ಏನ್ ಮಾಡಿದ್ದಾರೆ ಅಂತಂದ್ರೆ ಅಮೌಂಟ್, ಎಕ್ಸಾಕ್ಟ್ ಅಮೌಂಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ 18% ಮೇಲೆ. ಇಲ್ಲಿ ಯಾವುದೇ ರೀತಿಯ ಎಕ್ಸ್ಪ್ಲನೇಷನ್ ಇಲ್ಲ, ಕಾಂಪನ್ಸೇಷನ್ ಸ್ಕೀಮ್ ಬಗ್ಗೆ ಇಲ್ಲ, 5% ಟ್ಯಾಕ್ಸ್ ಬಗ್ಗೆ ಇಲ್ಲ, ಅಥವಾ ನೀವು ಯಾವ ಸ್ಕೀಮಲ್ಲಿ ಇದ್ದೀರಾ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಡೀಟೇಲ್ಸ್ ಅನ್ನ ಕೊಟ್ಟಿಲ್ಲ. ಸೊ ಈ ಫ್ಯಾಕ್ಟ್ ಏನಿದೆಯಲ್ವಾ, ಇದೆಲ್ಲ ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನೀವು ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ಇದಕ್ಕೋಸ್ಕರ ನೀವು ನೀವಾಗಿ ಪ್ರೆಸೆಂಟ್ ಮಾಡ್ಬೋದು ಅಥವಾ ನೀವು ಯಾವುದೋ ಒಂದು ಪ್ರೊಫೆಷನಲ್ಸ್ ಅನ್ನ ಕನ್ಸಲ್ಟ್ ಮಾಡ್ಬೋದಾಗಿರುತ್ತೆ. ಎಷ್ಟು ಟ್ಯಾಕ್ಸ್ ಕಟ್ಟಬೇಕು?
Very important question. ನೀವು ಎಷ್ಟು ಟ್ಯಾಕ್ಸ್ ಕಟ್ಟಬೇಕು 20 ಲಕ್ಷ ಟರ್ನ್ ಓವರ್ ಆದ್ಮೇಲೆ ಅಥವಾ 40 ಲಕ್ಷ ಟರ್ನ್ ಓವರ್ ಆದ್ಮೇಲೆ, GST registration ತಗೊಂಡಾದ್ಮೇಲೆ ಟ್ಯಾಕ್ಸ್ ಯಾವ ರೀತಿ ಕಟ್ಟಬೇಕು, ಎಷ್ಟು ಕಟ್ಟಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಲಿಕ್ಕೆ ಆಪ್ಷನ್ ಇದೆ ನಿಮಗೆ. ಸೊ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ, ಒಂದು ಕಾಂಪೋಸಿಷನ್ ಸ್ಕೀಮ್, ಇನ್ನೊಂದು ರೆಗ್ಯುಲರ್ ಸ್ಕೀಮ್. ಸೊ ಎರಡು ಸ್ಕೀಮಲ್ಲೂ ಕೂಡ ಅದರದ್ದೇ ಆದಂತ ಅಡ್ವಾಂಟೇಜ್ ಇದೆ ಹಾಗೂ ಅದರದ್ದೇ ಆದಂತ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ನಾವೀಗ ಡೀಟೇಲ್ಡ್ ಆಗಿ ಈ ಎರಡು ಸ್ಕೀಮ್ಗಳ ಬಗ್ಗೆ ಅರ್ಥ ಮಾಡ್ಕೊಂತ ಬರೋಣ, ತುಂಬಾ ಇಂಪಾರ್ಟೆಂಟ್. ಕಾಂಪೋಸಿಷನ್ ಸ್ಕೀಮ್, ನಿಮ್ಮ turn over, total turn over in a year ಒಂದು ವೇಳೆ 1.5 ಕೋಟಿ ಒಳಗಡೆ ಇದ್ರೆ, ಒಂದು ವರ್ಷದಲ್ಲಿ ನಿಮ್ಮ ಟರ್ನ್ ಓವರ್ 1.5 ಕೋಟಿ ಒಳಗಡೆ ಇದ್ರೆ ಖಂಡಿತವಾಗ್ಲೂ ನೀವು ಕಾಂಪೋಸಿಷನ್ ಸ್ಕೀಮ್ ಅನ್ನ ಅಡಾಪ್ಟ್ ಮಾಡ್ಕೋಬಹುದು. ಇದರಲ್ಲಿ ಬಿಗ್ಗೆಸ್ಟ್ ಬೆನಿಫಿಟ್ ಏನಂತಂದ್ರೆ ನಿಮ್ಗೆ ಯಾವುದೇ ರೀತಿ ಟ್ಯಾಕ್ಸ್ ಕಾಂಪ್ಲಿಕೇಶನ್ಸ್ ಇರಲ್ಲ. ಸಿಂಪಲ್ ಆಗಿ ಏನ್ ಟರ್ನ್ ಓವರ್ ಆಗಿದೆಯೋ ಅದ್ರ ಮೇಲೆ ಒಂದು ಫಿಕ್ಸ್ಡ್ ಪರ್ಸೆಂಟೇಜ್ ಟ್ಯಾಕ್ಸ್ ಅನ್ನ ಕಟ್ತಾ ಹೋಗುವಂಥದ್ದು. ನೀವು ಒಂದು ವೇಳೆ ಟ್ರೇಡರ್ ಅಥವಾ ಮ್ಯಾನುಫ್ಯಾಕ್ಚರ್ ಆಗಿದ್ರೆ 1% ಆನ್ ಟರ್ನ್ ಓವರ್ ಕಟ್ಟಬೇಕಾಗತ್ತೆ. ನೀವು ಒಂದ್ ವೇಳೆ ರೆಸ್ಟೋರೆಂಟ್ ಅಥವಾ Hotel ಇಂಡಸ್ಟ್ರಿಯಲ್ಲಿ ಇದ್ರೆ ನೀವು ಕೇವಲ 5% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಒಂದ್ ವೇಳೆ ನೀವು ಸರ್ವಿಸ್ ಪ್ರೊವೈಡರ್ ಆಗಿದ್ರೆ 6% ಟ್ಯಾಕ್ಸ್ ಅನ್ನ ಕಟ್ಕೊಂತ ಹೋಗ್ಬೇಕಾಗತ್ತೆ. ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಇನ್ಪುಟ್ ಬೆನಿಫಿಟ್ ಸಿಗಲ್ಲ. ಅಂದ್ರೆ ನೀವು ಟರ್ನ್ ಓವರ್ ಅಥವಾ ಸೇಲ್ಸ್ ಮೇಲೆ ಟ್ಯಾಕ್ಸ್ ಕಟ್ತಿರ್ತೀರಲ್ವಾ, ಅದರ ಪರ್ಸೆಂಟೇಜ್ ಅಪ್ಲೈ ಮಾಡಿ ಕಟ್ಬಿಡ್ಬೇಕು. ಆದ್ರೆ ನೀವು ಪರ್ಚೇಸ್ ಮಾಡಿರುವಂತ ಏನ್ ಟ್ಯಾಕ್ಸ್ ಪೋರ್ಷನ್ ಅದನ್ನ ರಿಡಕ್ಟ್ ಮಾಡುವಂತ ಅಥವಾ ರೆಡ್ಯೂಸ್ ಮಾಡುವಂತ ಅವಕಾಶ ಈ ಕಾಂಪೋಸಿಷನ್ ಸ್ಕೀಮ್ ಅಲ್ಲಿ ಇರಲ್ಲ. ಇನ್ನೊಂದು ಬಿಗ್ಗೆಸ್ಟ್ ಕಂಡೀಷನ್ ಅಂತಂದ್ರೆ ನೀವು ಒಂದ್ ವೇಳೆ ಕಾಂಪೋಸಿಷನ್ ಸ್ಕೀಮ್ ಅಲ್ಲಿ ಇದ್ರೆ ನೀವು ಇ ಕಾಮರ್ಸ್ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ ಈ ತರದ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಬಿಸ್ನೆಸ್ ಮಾಡೋ ರೀತಿಯ ಅವಕಾಶ ಇರಲ್ಲ. ನೀವು ಡೈರೆಕ್ಟ್ ಆಗಿ ನಿಮ್ಮ ಓನ್ ಬಿಸ್ನೆಸ್ ಅಲ್ಲೇ ನೀವು ಮಾಡ್ತಾ ಇರ್ಬೇಕಾಗತ್ತೆ. ಕಾಂಪೋಸಿಷನ್ ಸ್ಕೀಮ್ ಏನಾದರೂ ನೀವು ಅಡಾಪ್ಟ್ ಮಾಡ್ಕೊಂಡಿದ್ರೆ ನಿಮಗೆ ಮಂತ್ಲಿ ರಿಟರ್ನ್ ಫೈಲಿಂಗ್ ಅವಶ್ಯಕತೆ ಇರೋದಿಲ್ಲ. ನೀವು ಕ್ವಾರ್ಟರ್ಲಿ GST return filing ಅನ್ನ ಮಾಡಿದ್ರೆ ಸಾಕಾಗತ್ತೆ. ರೆಗ್ಯುಲರ್ ಸ್ಕೀಮ್ ಅಂತಂದ್ರೆ ನಿಮಗೆ ಇದು ಸ್ಟ್ಯಾಂಡರ್ಡ್ ಸ್ಕೀಮ್ ಆಗಿರುತ್ತೆ. ಇದರಲ್ಲಿ ನಿಮ್ಮ ಔಟ್ಪುಟ್ ಅಥವಾ ಸೇಲ್ಸ್ ಮೇಲೆ ಒಂದು ಫಿಕ್ಸ್ಡ್ ಪರ್ಸೆಂಟೇಜ್ ಆಫ್ ಟ್ಯಾಕ್ಸ್ ಬರಲ್ಲ. ಇದರಲ್ಲಿ ನಿಮಗೆ ಗೂಡ್ಸ್ ಬೇಸ್ಡ್ ಟ್ಯಾಕ್ಸಸ್ ಬರುತ್ತೆ. ಅದು 5% ಇರ್ಬೋದು, 12% ಇರ್ಬೋದು, 18, 28 ಯಾವ್ದು ಪರ್ಸೆಂಟೇಜ್ ಇದೆಯೋ ಅಷ್ಟು ಪರ್ಸೆಂಟೇಜ್ ಅನ್ನ ಟ್ಯಾಕ್ಸಸ್ ಅನ್ನ ಕಟ್ಟಬೇಕಾಗತ್ತೆ ನೀವು. ಆದ್ರೆ ಆ ಟ್ಯಾಕ್ಸ್ ಎಲ್ಲವನ್ನು ನಾವು ಔಟ್ಪುಟ್ ಟ್ಯಾಕ್ಸ್ ಅಂತೀವಿ. ಅದೆಲ್ಲದು ಪರ್ಚೇಸ್ ಮಾಡ್ಬೇಕಾದ್ರೂ ನೀವು ಟ್ಯಾಕ್ಸ್ ಕಟ್ಟಿರ್ತೀರಲ್ವಾ, ಅದೆಲ್ಲವನ್ನು ಕೂಡ ನೀವು ರೆಡ್ಯೂಸ್ ಮಾಡಿಕೊಂಡು ಅದನ್ನ ಇನ್ಪುಟ್ ಟ್ಯಾಕ್ಸ್ ಅಂತೀವಿ. ಆದ್ಮೇಲೆ ನಿಮ್ಗೆ ಏನು ಅಮೌಂಟ್ ಇರುತ್ತೋ ಅದನ್ನ ಮಾತ್ರ ಟ್ಯಾಕ್ಸ್ ಕಟ್ಟಿದ್ರೆ ಸಾಕಾಗತ್ತೆ. ಇದು ನಾವು ರೆಗ್ಯುಲರ್ ಸ್ಕೀಮ್ ಅಂತೀವಿ. ಇದರಲ್ಲಿ ನೀವು monthly monthly GST return filing ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇರಲ್ಲ. ನಿಮ್ಗೆ ಇ ಕಾಮರ್ಸ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ಮಾಡ್ಬೋದು. ಟೋಟಲ್ ಟ್ಯಾಕ್ಸ್ ಅನ್ನ ಔಟ್ಪುಟ್ ಮೈನಸ್ ಇನ್ಪುಟ್ ಏನ್ ಬ್ಯಾಲೆನ್ಸ್ ಟ್ಯಾಕ್ಸ್ ಇದೆ ಅದನ್ನ ಪೇಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. How to handle notice or how to understand notice. ನಿಮ್ಗೆ ಆಲ್ರೆಡಿ ನೋಟಿಸ್ ಬಂದಿದ್ರೆ, ಆ ನೋಟಿಸ್ ಅಲ್ಲಿ ಸಿಕ್ಕಾಪಟ್ಟೆ ಡಿಮಾಂಡ್ ಇದ್ರೆ ಅದನ್ನ ಆಕ್ಚುಲಿ ನೀವು ಕಟ್ಟಬೇಕಾ ಬೇಡ ಅನ್ನೋದನ್ನ ನೀವು ಇದೆಲ್ಲ ನಾಲೆಜ್ ಬೇಸ್ ಮೇಲೆ ಅರ್ಥ ಮಾಡ್ಕೋಬಹುದು. ಸೊ ನಾವೊಂದು ಎಕ್ಸಾಂಪಲ್ ಆಗಿ ತಗೊಂಡು ಆಕ್ಚುಲ್ ಎಷ್ಟು ಟ್ಯಾಕ್ಸ್ ಬರುತ್ತೆ, ಆ ನೋಟಿಸ್ ಅಲ್ಲಿ ಆ ಪರ್ಟಿಕ್ಯುಲರ್ ಎಕ್ಸಾಂಪಲ್ ಎಷ್ಟು ಡಿಮಾಂಡ್ ಇರುತ್ತೆ ಅನ್ನೋದನ್ನ ಕಂಪ್ಯಾರಿಸನ್ ಮಾಡೋಣ. ಸೊ ಆನ್ the screen ನೀವು ನೋಡ್ತಿರ್ಬೋದು, ಒಬ್ಬರಿಗೆ ಒಂದು ಟೋಟಲ್ ಟ್ರಾನ್ಸಾಕ್ಷನ್ ಲಾಸ್ಟ್ 4 ಇಯರ್ಸ್ ಅಲ್ಲಿ ಅಂದ್ರೆ 21-22 ಇಂದ 24-25 ತನಕ ಒಂದು 2.5 ಕ್ರೋರ್ ಆಗಿರುತ್ತೆ UPI transactions ಎಲ್ಲದು ಸೇರಿ. So as per the notice 2.5 crore ಮೇಲೆ 18% ಟ್ಯಾಕ್ಸ್ ಅಪ್ಲೈ ಮಾಡಿರ್ತಾರೆ. ಅಂದ್ರೆ 45 ಲ್ಯಾಕ್ಸ್ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಇರುತ್ತೆ ಪ್ರೈಮರಿ ಟ್ಯಾಕ್ಸ್. ಅದಾದ ನಂತರ ಇಂಟ್ರೆಸ್ಟ್ ಪೆನಾಲ್ಟಿ ಎಲ್ಲ ಸೇರಿ ಇನ್ನೊಂದು 45-50 ಲ್ಯಾಕ್ಸ್ ಅಂತಂದ್ರೆ ನಿಮಗೆ ಟೋಟಲಿ ಒಂದು 1 ಕೋಟಿ ಡಿಮಾಂಡ್ ಬಂದಿರುತ್ತೆ. ಆಬ್ವಿಯಸ್ಲಿ ಇದನ್ನ ನೋಡಿದಾಗ ಯಾರಿಗಾದ್ರೂ ಭಯ ಆಗಿರುತ್ತೆ.
ಆದ್ರೆ ಇನ್ ರಿಯಾಲಿಟಿ ಇದು ನಿಜ ಅಲ್ಲ. ಇದು ಯಾವ ರೀತಿ ನಾವು ಹ್ಯಾಂಡಲ್ ಮಾಡಬಹುದು ಅನ್ನೋದನ್ನ ನೋಡ್ತಾ ಬರೋಣ. ನೀವು 2.5 ಕೋಟಿ ಟರ್ನ್ ಓವರ್ ಇದ್ದಾಗ ನಿಮಗೆ ಫಸ್ಟ್ 20 ಲ್ಯಾಕ್ಸ್ ಏನಿರುತ್ತಲ್ವ, ಅದಕ್ಕೆ ಆಬ್ವಿಯಸ್ಲಿ ಟ್ಯಾಕ್ಸ್ ಇರಲ್ಲ, ಎಕ್ಸಾಮ್ಟೆಡ್ ಇರುತ್ತೆ, ಅದನ್ನ ಲೆಸ್ ಮಾಡಬೇಕಾಗತ್ತೆ. ಅಂದ್ರೆ ನಿಮ್ಮ ನೆಟ್ ಟ್ರಾನ್ಸಾಕ್ಷನ್ 2.3 ಕ್ರೋರ್ ಆಗಿದೆ. ಇವಾಗ 2.3 ಕ್ರೋರ್ ಅಲ್ಲಿ ಎಲ್ಲದೂ ಕೂಡ ನಿಮ್ಮ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಅಥವಾ ಸೇಲ್ಸ್ ಅಂತ ಹೇಳಕ್ಕಾಗಲ್ಲ. ಅದರಲ್ಲೂ ಕೂಡ ಒಂದು ಅಪ್ರಾಕ್ಸಿಮೇಟ್ಲಿ ಎಕ್ಸಾಂಪಲ್ ಒಂದು 4 ವರ್ಷದಲ್ಲಿ ಒಂದು 30 ಲಕ್ಷ ಬೇರೆ ಟ್ರಾನ್ಸಾಕ್ಷನ್ ಇದೆ, ಅದ್ಯಾವುದು ಕೂಡ ಬಿಸ್ನೆಸ್ ರಿಲೇಟೆಡ್ ಅಲ್ಲ ಅಂತ ಆಗಿದ್ರೆ ಸೊ ಒಂದು 30 ಲ್ಯಾಕ್ಸ್ ಲೆಸ್ ಆಗುತ್ತೆ. ಅಂದ್ರೆ ನಿಮಗೆ net to net actual taxable sales ಇರುವಂತದ್ದು 2 ಕ್ರೋರ್ಸ್ ಮಾತ್ರ, 2.5 ಕ್ರೋರ್ ಅಲ್ಲ. ಇದ್ರ ಬೇಸ್ ಮೇಲೆ ನೀವು ಈಗ ಟ್ಯಾಕ್ಸ್ ರೇಟ್ ಅನ್ನು ಅಪ್ಲೈ ಮಾಡಬೇಕಾಗತ್ತೆ. ಇವಾಗ ನೀವು ಟ್ಯಾಕ್ಸ್ ರೇಟ್ ಅಪ್ಲೈ ಮಾಡಿದ್ರೆ 18%, it will become 36 lakhs. So first notice ಬಂದಾಗ 45 ಲ್ಯಾಕ್ಸ್ ಇತ್ತು, ಇವಾಗ ನೀವು ಆಫ್ಟರ್ ಆಲ್ this adjustment ನೀವು ನೋಡಬಹುದು 36 ಲ್ಯಾಕ್ಸ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಈ 36 ಲ್ಯಾಕ್ಸ್ ಕೂಡ ಟ್ಯಾಕ್ಸ್ ಡೈರೆಕ್ಟ್ ಆಗಿ ನೀವು ಕಟ್ಟೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಇದೆಲ್ಲ ಔಟ್ಪುಟ್, ಇದೆಲ್ಲದೂ ನೀವು ಸೇಲ್ಸ್ ಮಾಡ್ಬೇಕಾದ್ರೆ ನೀವು ಪರ್ಚೇಸ್ ಕೂಡ ಮಾಡಿದಿರಾ, ಆ ಪರ್ಚೇಸ್ ಮೇಲೂ ಕೂಡ ನೀವು ಟ್ಯಾಕ್ಸಸ್ ಅನ್ನ ಪೇಮೆಂಟ್ ಮಾಡಿರ್ತೀರಾ. ಸೊ ಪರ್ಚೇಸ್ ಮಾಡಿದ್ದು ಎಷ್ಟು ಅನ್ನೋದನ್ನ ನೀವು ಕೂಡ ಅಸೆಸ್ ಮಾಡಬೇಕಾಗುತ್ತೆ. 2 ಕ್ರೋರ್ ಸೇಲ್ಸ್ ಮಾಡಬೇಕಾದ್ರೆ ನೀವು ಒಂದು 1.8 ಕ್ರೋರ್ ಪರ್ಚೇಸ್ ಮಾಡಿದ್ದೀರಾ ಐಟಮ್ ಅಂತ ಅನ್ಕೊಳ್ಳೋಣ. 1.8 ಕ್ರೋರ್ ಅಷ್ಟು ಐಟಮ್ ಅನ್ನ ನೀವು ಪರ್ಚೇಸ್ ಮಾಡಿದಿರಾ ಅಂತಂದ್ರೆ ಅದ್ರ ಮೇಲೆ ನೀವು ಆಲ್ರೆಡಿ 18% ಟ್ಯಾಕ್ಸ್ ಕಟ್ಟಿರ್ತೀರಾ. ಸೊ ಅದು ಬಂದ್ಬಿಟ್ಟು ನಿಮಗೆ 32.4 ಕ್ರೋರ್ ಆಗಿರುತ್ತೆ. ಇವಾಗ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿರೋದು ಇದೆರಡರ ಡಿಫರೆನ್ಸ್ ಮೇಲೆ, ಅಂದ್ರೆ 36 lakhs minus 32.4 lakhs ಅಂದ್ರೆ ಕೇವಲ 3.6 ಲ್ಯಾಕ್ ಟ್ಯಾಕ್ಸ್ ಅನ್ನ ಮಾತ್ರ ನೀವು ಡಿಪಾರ್ಟ್ಮೆಂಟ್ಗೆ ಕಟ್ಟಬೇಕಾಗತ್ತೆ. ಓಕೆ, ಇದ್ರ ಮೇಲೆ ಇಂಟ್ರೆಸ್ಟ್, ಪೆನಾಲ್ಟಿ ಎಲ್ಲ ಸೇರಿದ್ರು ಕೂಡ ನಿಮ್ಗೆ 10 ಲಕ್ಷಕ್ಕಿಂತ ಜಾಸ್ತಿ ಹೋಗಲ್ಲ. ಆದ್ರೆ ನೀವು ಪೆನಾಲ್ಟಿ ಅಂತ ನೋಡೋಕ್ ಹೋದ್ರೆ ಅದರಲ್ಲಿ ಒಂದು ಸ್ಪೆಸಿಫಿಕ್ ಪ್ರಾವಿಷನ್ ಇದೆ, ಪೆನಾಲ್ಟಿಯನ್ನ ವೇವ್ ಮಾಡಬಹುದು. ಯಾಕಂತಂದ್ರೆ ಡಿಪಾರ್ಟ್ಮೆಂಟ್ ಆಫೀಸರ್ಸ್ಗೆ ಇದೊಂದು ಅವಕಾಶ ಇದೆ. ಸೊ ಯಾವುದೇ ಅಸೆಸಿ ಗೊತ್ತಿಲ್ಲದೆ ತಪ್ಪು ಮಾಡಿದಾಗ, ಅವರಿಗೆ ಲಾ ಅವೇರ್ನೆಸ್ ಇಲ್ಲದೆ ಇದ್ದಾಗ ಅವರ ಪೆನಾಲ್ಟಿ ಅವ್ರ ಮೇಲೆ ಹಾಕ್ಲಿಕ್ಕೆ ಆಗುದಿಲ್ಲ. ಸೊ ಆ ಬೆನಿಫಿಟ್ ಕೂಡ ನೀವು ಖಂಡಿತವಾಗ್ಲೂ ತಗೋಬಹುದಾಗಿರುತ್ತೆ. ಸೊ ಇದು ನಾನು ಇಲ್ಲಿ ತನಕ ಕ್ಯಾಲ್ಕುಲೇಷನ್ ಮಾಡಿರೋದು ರೆಗ್ಯುಲರ್ ಸ್ಕೀಮ್ ಅಲ್ಲಿ. ಒಂದ್ ವೇಳೆ ನೀವು ಕಾಂಪೋಸಿಷನ್ ಸ್ಕೀಮ್ ಅಲ್ಲೇ ಹೋಗ್ತೀರಾ ಅಂತಂದ್ರೆ, ಆ ಅವಕಾಶ ಇದೆ ಅಂತಂದ್ರೆ ನಿಮ್ಮ ಟೋಟಲ್ ಟರ್ನ್ ಓವರ್ ಏನಿದೆ ಆಫ್ಟರ್ ಆಲ್ ಅಡ್ಜಸ್ಟ್ಮೆಂಟ್ 2 ಕ್ರೋರ್ಸ್ ಇದೆ. 2 ಕ್ರೋರ್ ಮೇಲೆ ನೀವು ಕೇವಲ 1% ಟ್ಯಾಕ್ಸ್ ಕಟ್ಟೋದಾದ್ರೆ, ಟ್ರೇಡರ್ ಆಗಿದ್ರೆ ನಿಮ್ಗೆ ಕೇವಲ 2 ಲಕ್ಷ ಟ್ಯಾಕ್ಸ್ ಬರುತ್ತೆ. ನೀವು ಒಂದ್ ವೇಳೆ 5% ಟ್ಯಾಕ್ಸ್ ರೆಸ್ಟೋರೆಂಟ್ ಈ ತರ ಇದ್ರೆ ನೀವು 5% ಟ್ಯಾಕ್ಸ್ ಕಟ್ಟೋದಾದ್ರೂ ಕೂಡ ನಿಮ್ಗೆ ಕೇವಲ 10 ಲಕ್ಷ ಟ್ಯಾಕ್ಸ್ ಬರುತ್ತೆ. ಸೊ ಇದೆಲ್ಲದೂ ಕೂಡ ಕ್ಯಾಲ್ಕುಲೇಷನ್ ನೀವೇ ಮಾಡ್ಬೇಕಾಗತ್ತೆ, ಅಥವಾ ನೀವು ಪ್ರೊಫೆಷನಲ್ಸ್ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹೆಲ್ಪ್ ತಗೊಂಡ್ರೆ ಅವರೆಲ್ಲ ಕೂಡ ಸಜೆಷನ್ ಕೊಡ್ತಾರೆ. ಇದೆಲ್ಲವನ್ನ ರೆಡಿ ಮಾಡ್ಕೊಂಡು ನೀವು ಟ್ಯಾಕ್ಸ್ ಆಫೀಸರ್ಸ್ಗೆ ರೆಸ್ಪಾನ್ಸಸ್ ಅನ್ನ ವಿದಿನ್ ಡ್ಯೂ ಡೇಟ್ ಕೊಟ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಯಾವುದೇ ರೀತಿ ಪ್ಯಾನಿಕ್ ಆಗುವಂತ ಅವಶ್ಯಕತೆ ಇರಲ್ಲ. ಯಾಕಂತಂದ್ರೆ ಅವರ ನೋಟಿಸ್ ಕೊಟ್ಟಿರುವಂತದ್ದು ಅವರ ಬೆಸ್ಟ್ ಜಜ್ಮೆಂಟ್ ಮೇಲೆ. ಸೊ ನಿಮ್ಮ ಬಿಸ್ನೆಸ್ ಬಗ್ಗೆ ನಿಮ್ ಬಗ್ಗೆ ನಿಮ್ಗೆ ಗೊತ್ತಿದೆ, ನೀವು ಅದಕ್ಕೆ ಕ್ಲಾರಿಫಿಕೇಶನ್ ನೀಟಾಗಿ ಕೊಟ್ಟು ನೀವು ರೆಸ್ಪಾನ್ಸ್ ಅನ್ನ ಕೊಟ್ಟಾಗ ನಿಮ್ಗೆ ಟ್ಯಾಕ್ಸ್ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನೀವು ಮಿನಿಮಲ್ ಟ್ಯಾಕ್ಸ್ ಅನ್ನ ಕಟ್ಟಿದ್ರೆ ಸಾಕಾಗುತ್ತೆ. ಇದಾಗಿತ್ತು GST notice ಬಗೆಗಿನ ವಿಶೇಷವಾದ ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋವನ್ನ 1 ಬಾರಿ, 2 ಬಾರಿ, 3 ಬಾರಿ ಕಂಪ್ಲೀಟ್ ಆಗಿ ನೋಡಿ. ನಿಮಗೆ ನಿಮ್ಮ ನೋಟಿಸ್ಗೂ ಈ ಇನ್ಫಾರ್ಮೇಶನ್ಗೂ ಮ್ಯಾಚ್ ಆಗುತ್ತೆ.
ಎಲ್ಲವನ್ನ ವರ್ಕೌಟ್ ಮಾಡಿ ಆಕ್ಚುಲಿ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದನ್ನ ನೀವು ಅಸೆಸ್ ಮಾಡ್ಬೋದು. ಹಾಗೂ ಇದಕ್ಕೋಸ್ಕರ ನೀವು ಪ್ರೊಫೆಷನಲ್ಸ್, ಚಾರ್ಟರ್ಡ್ ಅಕೌಂಟೆಂಟ್ಸ್, ಟ್ಯಾಕ್ಸ್ ಕನ್ಸಲ್ಟೆಂಟ್ನ ಹೆಲ್ಪ್ ಕೂಡ ತಗೋಬಹುದಾಗಿರುತ್ತೆ. ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಕ್ವಶನ್ಸ್ ಅನ್ನ ಡ್ರಾಪ್ ಮಾಡಿ, ನಾವು ನಿಮಗೆ ಆನ್ಸರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗೂ ಈ ವಿಡಿಯೋನ ಮರೀದೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ ಸರ್ಕಲ್ ಅಲ್ಲಿ ಯಾರ್ಯಾರು GST notice ಬಂದಿದೆಯೋ ಅಥವಾ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದ್ರೆ ಇವತ್ತಿನ ದಿನ ಬಿಸ್ನೆಸ್ ಮಾಡಬೇಕಾದ್ರೆ ಕಂಪ್ಲೀಟ್ ಟ್ಯಾಕ್ಸೇಷನ್ ನಾಲೆಜ್ ಇರಬೇಕಾಗುತ್ತೆ, ಅಟ್ಲೀಸ್ಟ್ ಬೇಸಿಕ್ ನಾಲೆಜ್ ಆದ್ರೂ ಇರಬೇಕಾಗತ್ತೆ. ನಿಮ್ ಕಡೆಯಿಂದ ಇದೊಂದು ಹೆಲ್ಪ್ ಖಂಡಿತ ಆಗ್ಬೇಕಾಗತ್ತೆ. ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you.